ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, Shravya I.K ಅಂತೇಳಿ ನಮ್ಮ ಒಂದು ಚಾನಲ್ ಹೆಸರು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿ ಬೆಲ್ ಐಕನ್ ಇರ್ತದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ಬೇಗ ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋದಲ್ಲಿ ನಿಮಗೆ ಬಿಸಿ ಉಪ್ಪಿನಕಾಯಿ ಅಂದರೆ ಮಾವಿನಕಾಯಿದು ಬಿಸಿ ಉಪ್ಪಿನಕಾಯಿ ಯಾವ ರೀತಿ ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ಮಾವಿನಕಾಯಿ ಸೀಸನಲ್ಲಿ ಇದನ್ನು ಮಾಡ್ಕೊಳ್ಳಿ. ಮಾವಿನಕಾಯಿ ಸ್ವಲ್ಪ ಸಿಹಿ ಮೇಲೆ ಇದ್ದರೆ ಚೆನ್ನಾಗಿ, ಅಥವಾ ಭಾಳ ಹುಳಿ ಇದ್ದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ಪರವಾಗಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಮಾಡೋಣ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಸಾಸಿವೆ ಮತ್ತು ಮೆಂತ್ಯ ಎರಡನ್ನು ಒಂದು ಸ್ವಲ್ಪ ಸ್ವಲ್ಪ ತೊಗೊಳ್ಳಿ. ಸ್ವಲ್ಪ ಸ್ವಲ್ಪ ತೊಗೊಂಡು ಎರಡನ್ನು ಹುರ್ಕೊಬೇಕಾಗತ್ತೆ ಫ್ರೆಂಡ್ಸ್. ಇವನ್ನ ಎರಡನ್ನು ಹುರ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ತೊಗೊಳ್ಳಿ ಫ್ರೆಂಡ್ಸ್. ಜಾಸ್ತಿ ತೊಗೊಂಡು ಆಮೇಲೆ ಮಿಕ್ಸಿಂಗ್ ಮಾಡಿ ಜಾಸ್ತಿ ಆ ಒಂದು ಬಿಸಿ ಉಪ್ಪಿನಕಾಯಿಗೆ ಹಾಕಿದಾಗ ಒಂದು ಸ್ವಲ್ಪ ಕಹಿ ಬರುತ್ತೆ, ತಿನ್ನೋಕ್ಕಾಗಲ್ಲ, ಮಕ್ಳು ಬೇಡ ಅಂತಾರೆ. ಯಾಕಂದರೆ ಸಾಸಿವೆ ಮೆಂತ್ಯ ಒಂದು ಸ್ವಲ್ಪ ಇದಾಗುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಮಕ್ಕಳಿಗೆ ಇಷ್ಟ ಆಗಲ್ಲ, ನಮಗೂ ಸಹ ಜಾಸ್ತಿ ಕಹಿ ಬಂದರೆ ಅದು ಇಷ್ಟ ಆಗಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪನೇ ತೊಗೊಳ್ಳಿ. ತೊಗೊಂಡು ಹುರ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿಗೆ ಹಾಕಬೇಕಾಗತ್ತೆ. ಮಿಕ್ಸಿಗೆ ಏನೆಲ್ಲ ಹಾಕಿದೆ ಅಂತ ಈಗ ನೋಡಿದ್ರಿ. ಉಪ್ಪು, ಖಾರ, ಆಮೇಲೆ 1.5 ಚಮಚ ಬೆಲ್ಲ, ಪುಡಿ ಬೆಲ್ಲ ಇರುತ್ತಲ್ಲ ಫ್ರೆಂಡ್ಸ್ ಅದು, ಆಮೇಲೆ ಇದು ಹುರಿದಿರುವಂಥ ಮೆಂತ್ಯ ಮತ್ತು ಸಾಸಿವೆ ಮಿಕ್ಸಿಗೆ ಹಾಕ್ಕೊಂಡು ಈ ಥರ ಸಣ್ಣಗಾಗಿರಬೇಕು ಫ್ರೆಂಡ್ಸ್. ಇದನ್ನು ಒಂದು ಬಟ್ಲಲ್ಲಿ ತೆಗೆದಿಟ್ಕೊಳ್ಳಿ, ಓಕೆನಾ? ಆಮೇಲೆ ಇಲ್ಲಿ ಎಣ್ಣೆ ಒಗ್ಗರಣೆ ಮಾಡ್ಕೊಬೇಕಾಗತ್ತೆ. ಒಂದೆರಡು ಚಮಚ ಎಣ್ಣೆ ಹಾಕ್ಕೊಳ್ಳಿ. ಸಾಸಿವೆ, ಜೀರಿಗೆ, ಆಮೇಲೆ ಕೊತ್ತಂಬರಿ ಮತ್ತು ಕರಿಬೇವು ಅದು ಒಣಗಿದ್ದಿದ್ರೆ ಹಾಕ್ಕೊಳ್ಳಿ. ಆಮೇಲೆ ಒಂದು ಬಟ್ಲ ಮಾವಿನಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ತಟ್ಟಿ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮತ್ತೆ ಬೇಯಿಸ್ಬೇಕಾಗತ್ತೆ ಒಂದು 5 ನಿಮಿಷ. ಯಾಕಂದರೆ ಫ್ರೆಂಡ್ಸ್ ಅದು ಕಾಯಿ ಸಿಪ್ಪೆ ತೆಗ್ದಿರಲ್ಲ ಮಾವಿನಕಾಯಿದು, ಹಾಗಾಗಿ ಒಂದು ಸ್ವಲ್ಪ ಬೇಷ್ ಬೆಂದ್ರೇ ಚೆನ್ನಾಗಾಗುತ್ತೆ ಉಪ್ಪಿನಕಾಯಿ. ತಿನ್ಲಿಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಇಲ್ಲಾಂದರೆ ಗಟ್ಟಿ ಗಟ್ಟಿ ಇದ್ದರೆ ತಿನ್ನೋಕ್ಕಾಗಲ್ಲ, ಮಕ್ಳಿಗೂ ಬೇಡ ಆಗುತ್ತೆ, ಬೇಡ ಅನಿಸುತ್ತೆ, ಅಥವಾ ನಮಗೂ ಬೇಡ ಅನಿಸುತ್ತೆ ಫ್ರೆಂಡ್ಸ್. ಹಾಗಾಗಿ ಒಂದು ಸ್ವಲ್ಪ ಬೇಷ್ ಕುದ್ಮೇಲೆ ಅದನ್ನು ಮುಟ್ಟಿ ನೋಡಿ ಅಥವಾ ಅದನ್ನು ಮುರಿದು ನೋಡ್ಕೊಳ್ಳಿ. ಮೆತ್ತಗಾಗಿದೆ ಅಂತ ಅಂದ ತಕ್ಷಣ ಅದು ಪುಡಿ ಮಾಡ್ಕೊಂಡಿರ್ತೀವಲ್ಲ ಮಿಕ್ಸಿಗೆ, ಅದನ್ನೆಲ್ಲ ಹಾಕಿ ಉಪ್ಪು, ಖಾರ, ಮೆಂತ್ಯ, ಸಾಸಿವೆ ಅದೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಕುದಿಸಿ ಅದು ಗಟ್ಟಿ ಆಗೋ ತನಕ ಕುದಿಸ್ಕೊಳ್ಳಿ. ನೀರು ಬೇಕಾದ್ರೆ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ಫ್ರೆಂಡ್ಸ್, ಸ್ವಲ್ಪ ನಂದು ಜಾಸ್ತಿ ಆಯಿತು. ಬೇಷ್ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ನಮ್ಮ ಒಂದು ಬಿಸಿ ಉಪ್ಪಿನಕಾಯಿ ರೆಡಿ ಆಯಿತು ಮಾವಿನಕಾಯಿದು. ಈಗ ಇಲ್ಲಿ ನಮ್ಮ ಒಂದು ಶಾರ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಲಂಚ್ ತಾಲಿ, ಸಿಂಪಲ್ ಲಂಚ್ ತಾಲಿ ಅಂಥೇಳಿನೇ ಮಾಡಿದೆ. ಉಪ್ಪಿನಕಾಯಿ, ಸಪ್ಪನ ಪುಡಿ ಅಂದರೆ ಪುಟಾಣಿ ಹಿಟ್ಟು, ಆಮೇಲೆ ಪರೋಟ ಮಾಡಿದ್ದೆ ಫ್ರೆಂಡ್ಸ್, ಕ್ಯಾಬೇಜ್ ಪರೋಟ ಅದು, ಆಮೇಲೆ ಅನ್ನ, ಆಮೇಲೆ ಚಿಪ್ಸ್ ತಂದಿದ್ರು ನಮ್ಮ ಮನೆಯವರು, ಚಿಪ್ಸು, ಆಮೇಲೆ ಅನ್ನದ ಜೊತೆ ತುಪ್ಪ, ಆಮೇಲೆ ಮೊಸರು, ಇದನ್ನೆಲ್ಲ ಇಟ್ಟು ಲಂಚ್ ತಾಲಿ ಅಂತೇಳಿ ಶಾರ್ಟ್ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ. ಸಪೋರ್ಟ್ ಮಾಡಿದ್ದೀರಾ, ಇನ್ನೂ ಸಪೋರ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್, ಓಕೆನಾ? ಈ ರೀತಿ ಸಪ್ಪನ ಪುಡಿ ಮತ್ತು ಬಿಸಿ ಉಪ್ಪಿನಕಾಯಿ ಕಲಿಸ್ಕೊಂಡು ಉಂಡ್ರೆ ಅದು ಮಜಾನೇ ಬೇರೆ ಇರುತ್ತೆ ಫ್ರೆಂಡ್ಸ್. ಈಗ ಮಾವಿನಕಾಯಿ, ಮಾವಿನ ಹಣ್ಣು ಸೀಸನ್ ಇದ್ದೇ ಇರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಮಾವಿನಕಾಯಿ ತಂದಮೇಲೆ ಅಥವಾ ತಂದಿದ್ದರೆ ಈ ರೀತಿ ಉಪ್ಪಿನಕಾಯಿ ಮಾಡ್ಕೊಂಡು ತಿನ್ಕೊಳ್ಳಿ. 2-3 ದಿನ ಅಥವಾ ಒಂದು ವಾರ ತನಕ ಇಡ್ಬೋದು. ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೊಬೋದು. ಈ ವಿಡಿಯೋ ನೋಡಿದ್ದಕ್ಕೆ thank you friends. ಹಾಗೆ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಫ್ರೆಂಡ್ಸ್ ಎಲ್ರಿಗೂ.